Hi guys, this is Bindu. Welcome back to my YouTube channel Learn English with Bindu. Today we are going to discuss about small sentences. ಈ ಸಣ್ಣ ಸಣ್ಣ ವಾಕ್ಯಗಳಿಂದ ನಾವು ಹೇಗೆ ಇಂಗ್ಲೀಷ್ನ ಈಸಿಯಾಗಿ ಕಲಿಯಬಹುದು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಇವು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ನಾವು ಡೈಲಿ ಲೈಫಲ್ಲಿ ದಿನನಿತ್ಯ ಬಳಸುವಂಥ small small sentences. Let's start. Somewhat, somewhat, ಹೇಗೋ, ಹೇಗೋ. Say something, say something, ಏನಾದರೂ ಹೇಳು, ಏನಾದರೂ ಹೇಳು. Therefore, therefore, ಆದ್ದರಿಂದ, ಆದ್ದರಿಂದ. ಸಮ್ಟೈಮ್ಸ್, ಸಮ್ಟೈಮ್ಸ್, ಕೆಲವೊಮ್ಮೆ, ಕೆಲವೊಮ್ಮೆ. Time's up, time's up, ಸಮಯ ಮುಗಿಯಿತು, ಸಮಯ ಮುಗಿಯಿತು. Well done, well done, ಚೆನ್ನಾಗಿ ಮಾಡಲಾಗಿದೆ, ಚೆನ್ನಾಗಿ ಮಾಡಲಾಗಿದೆ. ಯೂಸ್ವಲಿ, ಯೂಸ್ವಲಿ, ಸಾಮಾನ್ಯವಾಗಿ, ಸಾಮಾನ್ಯವಾಗಿ. Who knows, who knows, ಯಾರಿಗೆ ಗೊತ್ತು, ಯಾರಿಗೆ ಗೊತ್ತು. Who cares, who cares, ಯಾರು ಕಾಳಜಿ ವಹಿಸುತ್ತಾರೆ, ಯಾರು ಕಾಳಜಿ ವಹಿಸುತ್ತಾರೆ. ಅಟ್ಲೀಸ್ಟ್, ಅಟ್ಲೀಸ್ಟ್, ಕನಿಷ್ಠ, ಕನಿಷ್ಠ. Speak up, speak up, ಜೋರಾಗಿ ಮಾತನಾಡಿ, ಜೋರಾಗಿ ಮಾತನಾಡಿ. Try again, try again, ಮತ್ತೆ ಪ್ರಯತ್ನಿಸಿ, ಮತ್ತೆ ಪ್ರಯತ್ನಿಸಿ. Answer me, answer me, ನನಗೆ ಉತ್ತರಿಸಿ, ನನಗೆ ಉತ್ತರಿಸಿ. Remember me, remember me, ನನ್ನನ್ನು ನೆನಪಿಸಿಕೊಳ್ಳಿ, ನನ್ನನ್ನು ನೆನಪಿಸಿಕೊಳ್ಳಿ. Read again, read again, ಮತ್ತೆ ಓದಿ, ಮತ್ತೆ ಓದಿ. Absolutely not, absolutely not, ಖಂಡಿತವಾಗಿಯೂ ಇಲ್ಲ, ಖಂಡಿತವಾಗಿಯೂ ಇಲ್ಲ.
Till now, till now. ಇಲ್ಲಿಯವರೆಗೆ, ಇಲ್ಲಿಯವರೆಗೆ. Not yet, not yet. ಇನ್ನೂ ಇಲ್ಲ, ಇನ್ನೂ ಇಲ್ಲ. Calm down, calm down. ಶಾಂತವಾಗು, ಶಾಂತವಾಗು. Trust me, trust me. ನನ್ನನ್ನು ನಂಬು, ನನ್ನನ್ನು ನಂಬು. Don't ask, don't ask. ಕೇಳಬೇಡ, ಕೇಳಬೇಡ. Don't ask me, don't ask me. ನನಗೆ ಕೇಳಬೇಡ, ನನಗೆ ಕೇಳಬೇಡ. Why not, why not? ಯಾಕೆ ಇಲ್ಲ, ಯಾಕಿಲ್ಲ? Be happy, be happy. ಸಂತೋಷವಾಗಿರಿ, ಸಂತೋಷವಾಗಿರಿ. Forget it, forget it. ಅದನ್ನು ಮರೆತು ಬಿಡಿ, ಅದನ್ನು ಮರೆತು ಬಿಡಿ. Look up, look up. ಮೇಲೆ ನೋಡಿ, ಮೇಲೆ ನೋಡಿ. Look down, look down. ಕೆಳಗೆ ನೋಡಿ, ಕೆಳಗೆ ನೋಡಿ. Tongue up, tongue up. ನಾಲಿಗೆಯನ್ನು ಮೇಲಕ್ಕೆ ಎತ್ತಿ, ನಾಲಿಗೆಯನ್ನು ಮೇಲಕ್ಕೆ ಎತ್ತಿ. Come here, come here. ಇಲ್ಲಿಗೆ ಬಾ, ಇಲ್ಲಿಗೆ ಬಾ. Come to me, come to me. ನನ್ನ ಬಳಿಗೆ ಬನ್ನಿ, ನನ್ನ ಬಳಿಗೆ ಬನ್ನಿ ಅಂದರೆ ನನ್ನ ಹತ್ರ ಬನ್ನಿ. Help me, help me. ನನಗೆ ಸಹಾಯ ಮಾಡಿ, ನನಗೆ ಸಹಾಯ ಮಾಡಿ. Don't forget, don't forget. ಮರೆಯಬೇಡಿ, ಮರೆಯಬೇಡಿ. Don't laugh, don't laugh. ನಗಬೇಡಿ, ನಗಬೇಡಿ. Thank you guys. I hope you like this video. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ please subscribe my channel and share this video. Practice make perfect. See you again. Bye bye.